ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಸಂಜೆ ಬರುವಂತಹ ಹೂ ಪ್ರಸಾದದ ವಿಡಿಯೋ ಆಗಿರುತ್ತೆ. ನನಗೆ ತುಂಬ ಕಮೆಂಟ್ಸ್ ಬರ್ತಾ ಇದೆ ಅಂತ ಹೇಳಿದೆ. ಅದರಲ್ಲಿ ಇದು ಒಂದು, ಇದು ಮುಖ್ಯವಾಗಿರೋದು ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ಇದ್ರ ಬಗ್ಗೆ ಹೂ ಪ್ರಸಾದ ಕೇಳಿದೆ. ತುಂಬ ಚೆನ್ನಾಗಿ ಆಯಿತು. ಹಾಗೆ ಅವ್ರ ಹೆಸರು ಶ್ವೇತಾ ಅಂತ. ಇನ್ನೂ ಮದುವೆ ಸೆಟ್ ಆಗಿಲ್ಲ ಅಂತ ಹೇಳಿದರು. ಅವರಿಂದ ಇನ್ನೂ ಮೂರು ಜನ ಇದ್ದಾರೆ. ನಂದೇ ಇನ್ನೂ ಮದುವೆ ಸೆಟ್ ಆಗಿಲ್ಲ, ಎಷ್ಟೇ ಪೂಜೆ ಮಾಡಿದ್ರೂ ಆಗ್ತಾಯಿಲ್ಲ ಅಕ್ಕ, ಪ್ಲೀಸ್ ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ ನಿನ್ನೆ ಕಮೆಂಟ್ಸ್ ಮಾಡಿದರು. ಆವಾಗ ಅನ್ನಿಸ್ತು ಇದನ್ನು ಫಸ್ಟ್ ಕೇಳೋಣ ಅಂತ. ಹಾಗಾಗಿ ಇವತ್ತಿನ ಪೂಜೆಯಲ್ಲಿ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅವರು ರಾಯರ ವ್ರತಗಳನ್ನು ಮಾಡಿದಾರಂತೆ, ಹಾಗೆ ಮೃತ್ತಿಕೆಯನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರಂತೆ, ಆದ್ರೂ ಕೂಡ ಇನ್ನೂ ಆಗಿಲ್ಲ ಅಂತ ಹೇಳಿದರು. ನೀವು ಇಷ್ಟೇ ಅರ್ಥ ಮಾಡ್ಕೊಳ್ಬೇಕು, ನಾನು ಹೂ ಪ್ರಸಾದ ಕೇಳೋ ಅವಶ್ಯಕತೆಯೇ ಇಲ್ಲ. ನೀವು ರಾಯರಿಗೆ ಪೂಜೆಯನ್ನು ಮಾಡಿದ್ದೀರಾ, ನೀವು ಮೃತ್ತಿಕೆ, ರಾಯರದು ಮೃತ್ತಿಕೆ ನಿಮ್ಮ ಮನೇಲಿದೆ, ನೀವು ಅದಕ್ಕೆ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ನಿಮ್ಮ ಮನೇಲಿರುವಂತಹ ಕಷ್ಟ, ಹಾಗೆ ನಿಮ್ಮ ಮನೇಲಿ ಏನು ನಡೀತಾ ಇದೆ ಪ್ರತಿಯೊಂದು ಕೂಡ ರಾಯರಿಗೆ ಗೊತ್ತಿರುತ್ತೆ. ಅವರು ಒಳ್ಳೆಯ ಸಮಯಕ್ಕೆ ಒಳ್ಳೆಯದನ್ನೇ ಮಾಡೇ ಮಾಡ್ತಾರೆ. ಸೆಟ್ ಆಗ್ತಾ ಇರಲಿಲ್ಲ ಅಂತ ಅಂದರೆ ಅದು ನಿಮ್ಮ ಒಳ್ಳೇದಲ್ಲ ಅಂತ ಅನಿಸ್ಬೋದು. ಅದೇ ಆ ಥರನೂ ಕೂಡ ಯೋಚನೆಯನ್ನು ಮಾಡಬಹುದು ಅಲ್ವಾ. ಇವತ್ತು ತುಂಬ ಚೆನ್ನಾಗಿ ಪೂಜೆ ಮಾಡಿದ ತಕ್ಷಣ ಹೂ ಪ್ರಸಾದ ಸಿಕ್ಕಿದೆ. ಆದಷ್ಟು ಬೇಗ ನಿಮಗೆ ಒಳ್ಳೆ ಕಡೆಯಿಂದ ಒಳ್ಳೆಯದಾಗೇ ಆಗುತ್ತೆ. ನೀವು ನೋಡ್ತೀರಾ ಮುಂದೆ ಎಷ್ಟು ಚೆನ್ನಾಗಿ ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂತ. ಅವರಿಂದ ನಿಮಗೆ ಹೂ ಪ್ರಸಾದ ಸಿಕ್ಕಿದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ನೀವು ಪೂಜೆ ಮಾಡಿದ್ದೀರಾ, ನಿಮ್ಮ ಪೂಜೆಯನ್ನು ಅವರಿಗೆ ಸ್ವೀಕಾರ ಆಗೇ ಆಗಿರುತ್ತೆ. ಹಾಗೆ ಅವರ ಮೃತ್ತಿಕೆ ಮನೇಲಿ ಐತೆ ಅಂತ ಅಂದರೆ ರಾಯರೇ ಸ್ವತಃ ಮನೇಲಿದ್ದಾರೆ ಅಂತ ಅದನ್ನು ಕಟ್ಟುನಿಟ್ಟಾಗಿಟ್ಟು ಪೂಜೆಯನ್ನು ಮಾಡಿ. ಮೃತ್ತಿಕೆ ಮನೇಲಿದೆ ಅಂತ ಅಂದಮೇಲೆ ಅದನ್ನು ಹೇಗೆ ಬೇಕಾಗೆ ಸ್ನಾನ ಮಾಡ್ದಲೇ ಮುಟ್ಟೋ ಹಾಗಿಲ್ಲ. ಅದಕ್ಕೆ ಆದಂತಹ ಅದ್ರದ್ದು ಆಚರಣೆಗಳಿದೆ, ಅದನ್ನು ಫಾಲೋ ಮಾಡಿಕೊಂಡು ಆ ಸ್ನಾನ ಎಲ್ಲ ಆದಮೇಲೆ ರಾಯರಿಗೆ ಹೆಸ್ರು ಹೇಳಿ ಪೂಜೆಯನ್ನು ಮಾಡಿ, ಮೃತ್ತಿಕೆಗೆ ಪೂಜೆ ಮಾಡಿ, ಆದಷ್ಟು ಬೇಗ ಒಳ್ಳೆಯದಾಗತ್ತೆ. ನೀವು ನೋಡ್ತೀರಾ ಮುಂದೆ ಎಷ್ಟು ಚೆನ್ನಾಗಿ ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂತ. ನೀವು ಬೇಜಾರಾಗಬೇಡಿ. ನೀವು ಅವರ ವ್ರತನ ಮಾಡಿದ್ದೀರಾ ಅಂತ ಅಂದಮೇಲೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗಿಯೇ ಆಗುತ್ತೆ. ರಾಯರಿಗೆ ಬರೀ ಒಂದು ತುಳಸಿ ಇಟ್ಟು ಪೂಜೆ ಮಾಡಿದ್ರೇ ಒಳ್ಳೇದು ಮಾಡುವಂತಹ ಅತ್ಯಂತ ದಯಾಳುಗಳು ರಾಯರು. ಆದರೆ ನೀವು ವ್ರತನೇ ಮಾಡಿದ್ದೀರಾ, ಅವ್ರ ಮೃತ್ತಿಕೆನೇ ಮನೇಲಿದೆ ಅಂತ ಅಂದಮೇಲೆ ನಿಮಗೆ ಭಯನೇ ಬೇಡ. ರಾಯರು ನಿಮಗೆ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನಿಮಗೆ ಒಳ್ಳೇದಾದಮೇಲೆ ರಾಯರ ಮಠಕ್ಕೆ ಹೋಗಿ ಬಂದು ಪೂಜೆಯನ್ನು ಮಾಡಿಸಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ಒಳ್ಳೇದಾಯಿತು ಅಂತ. ಈ ವಿಡಿಯೋ ನೋಡಿ ನಿಮಗೆ ಖುಷಿ ಆಯಿತು ಅಂತ ಅಂದ್ಕೊಳ್ತೀನಿ, ಸಮಾಧಾನ ಆಗಿರಬೇಕು ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟಿದ್ದಾರೆ, ನೀವು ಕೂಡ ನೋಡಿರ್ತೀರ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ರಾಯರಿದ್ದಾರೆ, ರಾಯರನ್ನು ನಂಬಿ ಪೂಜೆ ಮಾಡಿ, ಒಳ್ಳೆಯದಾಗಿಯೇ ಆಗುತ್ತೆ. Thank you.